ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಆಗಿದೆ ಕೋರ್ಟ್ ಕಡೆಯಿಂದ ನನಗೆ. ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಆದರೂ ಸಹ ಒಂದು ಸರ್ವೆ ಕೋರ್ಟ್ ಕಮಿಷನರು ಸರ್ವೆ ಮಾಡಿಸಿದೆ. ಆ ಸರ್ವೆ ಮಾಡಿದ್ರು ಸಹ ಅದು ಕೋರ್ಟಲ್ಲಿ ವ್ಯತ್ಯರ್ಥ ಆಗ್ಲಿ ಅನ್ನೋ ಇದಕ್ಕಿದ್ರೆ ಅದನ್ನು ಉಲ್ಲಂಘನೆ ಮಾಡಿ ಬಂದು ಇಲ್ಲಿ ದಬ್ಬಾಳಿಕೆ ಮಾಡಿ ಮರಗಳು ಕಟ್ ಮಾಡಿದ್ದಾರೆ. ದಾರಿನೂ ನಮಗೆ ಹೋಗೋ ಬರೋ ದಾರಿ ನಮ್ಮ ಜಮೀನಲ್ಲೇ ದಾರಿ ಇದೆ. ಆ ಹೋಗೋ ಬರೋ ದಾರಿನ ಬಂದ್ ಮಾಡ್ಬಿಟ್ಟು ನನ್ನ ಮಕ್ಕಳು ಈ ನೋಡ್ರಿ, ಈ ಎಳೆ ಮಕ್ಳು ಹೆಂಗಿದಾರೆ ನೋಡ್ರಿ, ಇವರೆಲ್ಲ ಕಲ್ಲುಗಳಲ್ಲಿ ಮುಳ್ಳುಗಳಲ್ಲಿ ಹೋಗ್ಬೇಕಂದ್ರೆ ಹೆಂಗ್ ಹೋಗ್ಬೇಕು? ಅದನ್ನು ಸಹ ಬಂದ್ ಮಾಡಿದ್ದಾರೆ. ಬೇರೆ ಬೇರೆ ಕಡೆ ಓಡಾಡಕ್ ಹೋದ್ರೆ ನಿಮ್ ಸಾಯಿಸ್ಬಿಡ್ತೀನಿ ಬರ್ರಿ, ಆ ದಾರಿಯಲ್ಲೆಲ್ಲಾದ್ರೂ ಹೋಗ್ತಾ ಇದ್ರೆ ನಿಮ್ ಸಾಯಿಸ್ಬಿಡ್ತೀನಿ ಬಾ ಈ ಕಡೆ, ನೀನ್ ಈ ದಾರಿಯಲ್ಲಿ ಬಂದ್ ನೋಡು ನೀನು ಅಂತ ಬೆದರಿಕೆ ಆಗ್ತಾ ಇದ್ದಾರೆ, ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ, ತುಂಬಾ ಪೂರ್ತಿ ಜೀವ ಬೆದರಿಕೆ ಆಗ್ತಾ ಇದ್ದಾರೆ. ಆ ಜೀವದಾನ ಮಾಡಿ ತಹಸೀಲ್ದಾರ್ ಸಾಹೇಬ್ರೆ, ಜೀವದಾನ ಮಾಡಿ, ನೀವು ನಿಮ್ ಗಮನಕ್ಕೆ ಎಲ್ಲ ತಂದಿದ್ದೀವಿ, ನಮ್ ಜೀವದಾನ ಮಾಡ್ಕೊಡ್ರಿ. ನೀವ್ ಯಾಕೆ ನಮ್ಮನ್ನ ಇಷ್ಟೊಂದು ಕಡೆಗಣಿಸ್ತಿದ್ದೀರಾ? ನಿಮ್ಗೆ ಸುಮಾರು ಸಲ ಹೇಳಿದೀವಿ, ನೀವು ಕಡೆಗಣಿಸ್ತಿದ್ದೀರಾ ನಮ್ಮನ್ನ, ದಯವಿಟ್ಟು ನಮ್ಗೆ ಇದೊಂದು ಅನುಕೂಲ ಮಾಡಿಕೊಡ್ರಿ. ಪ್ರಕಾಶ್, ಮಾರುತಿ ನಗರ, ಮಾವಳ್ಳಿ ಪಂಚಾಯಿತಿ, ಬಂಗಾರಪೇಟೆ ತಾಲೂಕು, 198 ಸರ್ವೆ ನಂಬರು. ಕೋರ್ಟಲ್ಲಿ ಎಲ್ಲ ಕೋರ್ಟ್ಗಳಲ್ಲಿ ನಮ್ಗೆ ಅನುಕೂಲ ಆಗಿದೆ. ಕೊನೆ ಗಳಿಗೆಯಲ್ಲಿ ಒಂದು ಆದೇಶಕ್ಕೋಸ್ಕರ ಕಾಯ್ದಿಡಿಸಿದೆ ಕೋರ್ಟು. ಆದರೂ ಕೋರ್ಟಲ್ಲಿ ಕೇಸ್ ನಡೀತಾ ಇರಬೇಕಾದ್ರೂ ಬಂದು ಇಲ್ಲಿ ತುಂಬ ದಬ್ಬಾಳಿಕೆ ಮಾಡ್ತಿದ್ದಾರೆ. ಯಾರು? ಹನುಮಕ್ಕ ಮಗ ನಾನು ಆರ್ಮಿ ಅಂತ ದಬ್ಬಾಳಿಕೆ ಮಾಡ್ತಾನೆ. ಆ ದಬ್ಬಾಳಿಕೆ ಮಾಡಿ ಪ್ರಾಣ ಬೆದರಿಕೆನೂ ಆಗ್ತಿದ್ದಾನೆ. ಈ ವಿಷಯದಲ್ಲಿ ಮೈತ್ರಿ ಮೇಡಮ್ನವರು ಒಂದು 20 ದಿವ್ಸಕ್ಕೆ AC ಮೇಡಮ್ನವ್ರು ಬಂದು ಒಂದು 20 ದಿವ್ಸಕ್ಕೆ ಮೊದಲು ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳಿದ್ರು, ಇದೆಲ್ಲ ಸರ್ವೆ ಮಾಡಿ ಕ್ಲಿಯರ್ ಮಾಡ್ರಿ ಫಸ್ಟ್, ಇದೆಲ್ಲ ನೀವು ಈ ಥರ ಪೆಂಡಿಂಗ್ ಇಟ್ಕೊಂಡಿರ್ಬಾರ್ರಿ, ಸರ್ವೆ ಮಾಡಿ ಕ್ಲಿಯರ್ ಮಾಡಿಕೊಡ್ರಿ ಅಂತ ಹೇಳಿ ಹೇಳ್ಬಿಟ್ಟು ಹೋಗಿದ್ದಾರೆ. ಆದರೂ ಸಹ ಆಫೀಸರ್ಗಳು ಏನೋ ಮುಂದಕ್ಕೆ ಬರ್ತಾ ಇಲ್ಲ. ನನಗೆ ಆಗ್ತಾ ಇರ್ತಕ್ಕಂಥ ತೊಂದರೆ ಇಲ್ಲಿ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ, ಎಲ್ಲರೂ ಸೇರಿ ನನ್ನ ಫ್ಯಾಮಿಲಿಗೆ ಪ್ರಾಣ ಬೆದರಿಕೆ ಆಗ್ತಿದ್ದಾರೆ. ವಿಜಯ್ ಕುಮಾರು, ಹನುಮಕ್ಕ ಇಂಥ ಅವ್ರ ಫ್ಯಾಮಿಲಿ ಸಿಬ್ಬಂದಿ ಜಾಸ್ತಿ ಇದೆ, ಎಲ್ಲ ಆಫೀಸಿಯಲ್ಗಳೇ. ನಾವು ಇಲ್ಲಿ ವ್ಯವಸಾಯ ಮಾಡೋ ಕೂಲಿ ಕಾರ್ಮಿಕರು. ಹಿಂಗಿರೋವಾಗ ಅವ್ರಿಗೆ ದುಡ್ಡಿನ ಅನುಭವ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕಾಗಿ ನಮ್ಗೆ ತುಂಬ ಹಿಂಸೆ ಕೊಡ್ತಿದ್ದಾರೆ. ಎಲ್ಲ ಆಫೀಸರ್ಗಳಿಗೂ ಗಮನ ಕೇಳ್ಕೊಳ್ತೀನಿ, ಆಫೀಸರ್ ಕೂಡಲೇ ಇದನ್ನು ನನಗೆ ಅನುಕೂಲ ಮಾಡಿಕೊಡ್ರಿ ಅಂತ ಎಲ್ಲ ಆಫೀಸರ್ಗಳಿಗೂ ಗಮನಕ್ಕೆ ತಂದಿದ್ದೀನಿ. ಗಮನಕ್ಕೆ ತಂದ್ರೂ ಯಾಕೋ ನಮಗೆ ಮನಸ್ಸು ಮಾಡಿ ಮುಂದೆ ಬರ್ತಿಲ್ಲ. ಪೊಲೀಸ್ನವರು ಮುಂದೆ ಬರ್ತಿಲ್ಲ, ತಹಸೀಲ್ದಾರ್ ಸಾಹೇಬರು ಮುಂದೆ ಬರ್ತಿಲ್ಲ, SP ಸಾಹೇಬ್ರಿಗೆ ಇಂಟಿಮೇಷನ್ ಕೊಟ್ಟಿದ್ದೀನಿ, AC ಮೇಡಮ್ನವ್ರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ನೀವು ಇದನ್ನ ನಮಗೆ ಕೂಡಲೇ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತೀನಿ ತಾಯಿ.
ಇಲ್ಲಿ ನನ್ನ ಫ್ಯಾಮಿಲಿ ತುಂಬ ಚಿಕ್ಕದು ಫ್ಯಾಮಿಲಿ, ಎಲ್ಲ ಚಿಕ್ಕ ಮಕ್ಕಳು, ಎಲ್ಲ ಎಳೆ ಮಕ್ಕಳಿದ್ದಾರೆ. ನನ್ನ ಫ್ಯಾಮಿಲಿಗೆ ಏನಾದರೂ ತೊಂದರೆ ಆದರೆ ಆರ್ಮಿ ವಿಜಯ್ ಕುಮಾರು, ಅವ್ರ ತಾಯಿ ಹನುಮಕ್ಕ, ಅವ್ರ ಎಂಟೈರ್ ಅವ್ರ ಫ್ಯಾಮಿಲಿನೇ ಹೊಣೆ ಇದಕ್ಕೆ. ನನ್ನ ಫ್ಯಾಮಿಲಿಗೆ ಇಲ್ಲಿ ಏನಾದರೂ ಅನಾಹುತ ಆದರೆ ಅವರೇ ಕಾರಣ.